ಕಡೆ ಈಗ ನೇರ ಫೈಟ್ ಇರತಕ್ಕಂಥದ್ದು ಇಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಒಂದು ನೇರ ಫೈಟ್ ಐತಿ.
ಹೇಳಿ ಸರ್.
ಆದರೆ ಇಲ್ಲಿ ಆಡಳಿತ ಪಕ್ಷ ಎಲ್ಲ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಎಲ್ಲರೂ ನಿಂತ್ಕೊಂಡು ಸಪೋರ್ಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಈ ಮಧ್ಯೆ ನಾವು ಗೆಲ್ತೀವಿ ಅನ್ನೋ ಎಷ್ಟು ಪಟ್ಟಿಗೆ ನಿಮ್ಮ ಭರವಸೆ ಮೂಡುತ್ತೆ?
ನಮ್ಮ ಬಿ ಸಿ ಪಾಟೀಲ್ ಸರ್ ಮಾಡುವ ಅಭಿವೃದ್ಧಿ ಅಭಿವೃದ್ಧಿಗಳು ನಮಗೆ ಕೈ ಹಿಡಿತೇವೆ ಅಂತ ನಮಗೆ ಭರವಸೆ ಇದೆ ಸರ್. ನಾವು ನೂರಕ್ಕೆ ನೂರು ನಾವು ಪಟ್ಟಣ ಪಂಚಾಯತ್ ಬಿ ಜೆ ಪಿಗೆ ಬಿ ಜೆ ಪಿ ತಕ್ಕಿ ಬರೋಂತ ನಮಗೆ ವಿಶ್ವಾಸ ಐತೆ ಸರ್. ಕಾಂಗ್ರೆಸ್ನವ್ರು ಇಲ್ಲೇನೋ ಕೆಲಸ ಮಾಡಿಲ್ಲ ಸರ್, ಅಷ್ಟೊಂದು ಮಾಡಿಲ್ಲ ಸರ. ಬಿ ಬಿ ಸಿ ಪಾಟೀಲರು ಇಲ್ಲಿ ಫೈರ್ ಇಂಜಿನ್ ಮಾಡ್ಯಾರ, ಆಮ್ಯಾಗ ಕುಡಿಯೋ ನೀರಿಂದ ಎಲ್ಲ ವ್ಯವಸ್ಥೆ ಮಾಡ್ಯಾರ ಸರ್. ಬಿ ಸಿ ಪಾಟೀಲ್ ಅಭಿವೃದ್ಧಿ ಮಾಡ್ಯಾರ ಸರ್. ಬಿ ಸಿ ಪಾಟೀಲ್ ನೋಡಿ ಬಿ ಜೆ ಪಿ ಓಟ್ ಹಾಕಿ ಸರ್, ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ ಸರ್. ಯಾವುದೇ ಕಾರಣಕ್ಕೆ ಗೆಲ್ಲಕ್ಕಾಗಲ್ಲ ಸರ್. ಮೊನ್ನೆ ಸೊಸೈಟಿ ಎಲೆಕ್ಷನ್ ಆಗಲೇ ಸೋತಾರ ಸರ್ ಅವರು, ನಾವು ಗೆದ್ದೇವಿ. ಅವ್ರು ಎಮ್ ಎಲ್ ಎ ಇದ್ದರು, ನಾವು ಸೊಸೈಟಿ ನಾವು ಬಿ ಜೆ ಪಿ ಗೆದ್ದೆ ಸರ್.
ಈಗ ಇದು ವಾರ್ಡ್ ಎಲೆಕ್ಷನ್ ಆಗಿರೋದ್ರಿಂದ ಒಂದಿಷ್ಟು ಅಭಿವೃದ್ಧಿ ಬೇಕಾಗುತ್ತೆ.
ಹಾಂ ಹೇಳ್ರಿ.
ಈಗ ಅವ್ರು ಬಂದಾಗಲಿ ಇವ್ರು ಬಂದಾಗಲಿ ಅದು ಕಾಮನ್.
ಹಾಂ, ಇಲ್ಲ ಇಲ್ಲ,
ಈಗ ಜನರಿಗೆ ಬೇಕಾಗಿರೋದು ಅಭಿವೃದ್ಧಿ.
ಈಗ
ಏನೆಲ್ಲ ಕೆಲಸ ಆಗಬೇಕಾಗಿದೆ ನಿಮ್ಮ ಪಕ್ಷ ಆಡಳಿತ ಹೇಳಿದ್ರೆ ಅದೆಲ್ಲ ಸಾಧ್ಯ ಆಗುತ್ತಾ?
ಈಗ ನಾವೇನು ಹೇಳ್ತೇವೆ ಅಂತಂದರೆ, ನಮ್ಮ ಬಿ ಸಿ ಪಾಟೀಲ್ರ ಕೆಲಸ ಮಾಡಿದಷ್ಟು ಹಿರೇಕೆರೆ ತಾಲೂಕಿನಾಗ ಯಾರೂ ಮಾಡಿಲ್ಲ. ಯಾಕಂತಂದರೆ ಎಷ್ಟೇ ಆಗಲಿ ಏನೇ ಆದರೂ ರಾತ್ರಿ ಎರಡು ಗಂಟೆ ಫೋನ್ ಮಾಡಿದ್ರೆ ಅವ್ರು ಯಾರು ಅಂತ ಕೇಳ್ತಾರೆ. ಆಮೇಲೆ ಏನಾರ ಇದ್ದರೆ ಮನೆಗೆ ಹೋದ್ರೆ ಮರ್ಯಾದೆ ಕೊಡ್ತಾರೆ. ಯಾರಿಗೆ ಯಾರು ಸಿಗೋದೇ ಇಲ್ಲ ಇವರು. ಹಾಗಾಗಿ ಇವ್ರು ಏನಪ್ಪ ಅಂದರೆ ಬಿ ಸಿ ಪಾಟೀಲ್ರು ನಮಗೆಲ್ಲರಿಗೂ ಧೈರ್ಯ ತುಂಬಿ ನಮ್ಗೆ ವಾರ್ಡ್ನಾಗ ಐದನೇ ವಾರ್ಡ್ನಾಗ ನಾವು ಗ್ಯಾರಂಟಿ ವಿನ್.